ಸೊ ಎಸ್ಪೆಷಲಿ ನಮ್ಮ ಇವತ್ತೊಂದು ಏನ್ I M X E sports ನ ಪ್ಯೂರ್ ಡಾಮಿನೇಷನ್ ಮುಂದೆ ಒಂದು ಬಹಳ ಒಳ್ಳೆ ಸ್ಟೇಜ್ ಅಲ್ಲಿ ಆ ಒಂದು ಟೀಮ್ ಪರ್ಫಾರ್ಮೆನ್ಸ್ ನ ಕೊಡ್ಲಿ ಅಂತ ಹೇಳ್ತಾ, Fury bro, hats off to you. ನಿಮ್ಗೆ ಒಂದು ಒಳ್ಳೆ ಟೀಮ್ ನ ಬಿಲ್ಡ್ ಮಾಡಿರ್ತೀರಾ.
ಗರುಡನ್ ನೋಡಿದಾಗ ರಾಕಿ ಕನ್ಫರ್ಮ್ ಆಯ್ತು. Here is a man who comes from that powerful place.
ನಿನ್ ಬೆನ್ ಹಿಂದೆ ಸಾವಿರ ಜನ ನಿಂತಿದ್ದಾರೆ ಅನ್ನೋ ಧೈರ್ಯ ನಿನಗಿದ್ರೆ ಬರೀ ಒಂದ್ ಯುದ್ಧ ಗೆಲ್ಬೋದು. ಅದೇ ನೀನ್ ಮುಂದೆ ನಿಂತಿದ್ಯಾ ಅಂತ ಹಿಂದೆ ಇರೋ ಸಾವಿರ ಜನ ಧೈರ್ಯ ಬಂದ್ರೆ ಪ್ರಪಂಚನೇ ಗೆಲ್ಬೋದು. ಹೋಗು, ಒಬ್ನೇ ಹೋಗು.
ಇದಿನ್ನೂ ಮೊದಲ ಅಧ್ಯಾಯ.
ಕೆಲಸ ಮಾಡ್ತಾರೆ ಗಾಯ್ಸ್ ಇಲ್ಲಿ. ಆದ್ರೆ ಇಲ್ಲಿ ಕೂಡ ಒಂದು ನಾಕ್ ರಾಹುಲ್ ಕೂಡ ಕೆಲಸ ಮಾಡ್ತಾರೆ ತ್ರೀ ವರ್ಸಸ್ ತ್ರೀ ಸಿಚುವೇಶನ್ ಅಲ್ಲಿ. ಸೊ ಇವತ್ತಿನ ಅತ್ಯಂತ ರೋಚಕ ಪಂದ್ಯಾಟ. ಗೌಡ್ರು ನಾಲ್ಕು, ರಶರ್ ಮತ್ತೆ ಫ್ಯಾಕ್ಟರ್, ಎಸ್ ರಶರ್ ಮತ್ತೆ ಫ್ಯಾಕ್ಟರ್, ಎಸ್ ರಶರ್. ಓ ಗಾಯ್ಸ್, ಫ್ಯಾಕ್ಟರ್ ಒಬ್ರೆ one versus two, one versus two, one versus two. I M X Sports, I M X Sports on fire guys.
Booyah bro I M X ಅವ್ರಿಗೆ ಚಾನ್ಸಸ್ ಇದೆ ಇವತ್ತು. ಏನಪ್ಪ ಇವ್ರ ಕೈಯಲ್ಲಿ ಏನಿದೆ? ಮೊನ್ನೆ ಕೂಡ ಬುಯ್ಯ, ಇವತ್ತು ಕೂಡ ಬುಯ್ಯ, ನಿನ್ನೆ ಬುಯ್ಯ, ಇವತ್ತು ಕೂಡ ಬುಯ್ಯ, ಎಲ್ಲ ಆಯಿತು. I M X is I M X I M X I M X.
ಆಗುತ್ತೆ ನೋಡಿ ಗಾಯ್ಸ್, ಯಾವ ರೀತಿ ಪ್ಲಾನ್ ಮಾಡ್ಕೊಂಡು ಒಂದೊಳ್ಳೆ ಪ್ಲೇಸ್, ಝೋನ್ ಕೂಡ ಸಪೋರ್ಟ್. ಇಲ್ಲಿ ಮ್ಯಾಚ್ ಇದ್ರೆ ಆಗಲ್ಲ ಗುರು, ಸ್ವಲ್ಪ ಮಟ್ಟಿಗೆ ಲಕ್ ಕೂಡ ಇರಬೇಕು. ಆ ಲಕ್ ಖಂಡಿತ ಇಲ್ಲಿ I M X E ಸ್ಪೋರ್ಟ್ಸ್ಗೆ ಖಂಡಿತ ಇದೆ ಗಾಯ್ಸ್ ಇಲ್ಲಿ. So I M X E sports back to back booyah ಮಾಡೋ ಸಾಧ್ಯತೆ ಕಾಣ್ತಾ ಇದೆ. ಯಾರೋ ಹೇಳ್ತಾ ಇದ್ರು ಗುರು, I M X E sports C S ಆಡ್ತಾರೆ, ಅವರು ಇ ಸ್ಪೋರ್ಟ್ಸ್ ಪ್ಲೇಯರ್ ಆಡ್ತಾರ ಅಂತೇಳಿ. ಒನ್ಸ್ ಅಗೇನ್ ಪ್ರೂವ್ ಮಾಡ್ತಾ ಇದ್ರೆ back to back booyah I M X E sports guys ಇಲ್ಲಿ.